ಏನ್ ಮಂಜಣ್ಣ, ಅನಿಲನ್ ತಲೆಗೆ ಐಟಮ್ ಇಕ್ಕಿಸ್ಬಿಟ್ರಿ?
ಎಂತ ಮಾತಾಡ್ತೀರಾ ಬಾಸು? ಆ ಪಾಗಲ್ಲು ಬಬ್ಲು ಸೇರ್ಕೊಂಡು ಪೊಲೀಸಿಗೆ ಹಾಕೊಟ್ಟಿರೋದು.
ಅದವ್ರ ಕರ್ತವ್ಯ ಬಿಡಿ. ದುಶ್ಮನನ್ ಮೇಲೆ ಹಿಂದೆಯಿಂದ ನಾವು ಮುಂದೆಯಿಂದ ಹೊಡೆದು ಬೀಳಿಸ್ತಾ ಇರ್ಬೇಕು. ಆದ್ರೆ ಬಜಾರ್ ನಮ್ ಕೈಯಲ್ಲಿದೆ, ಪೊಲೀಸ್ ನಮ್ ಜೇಬಲ್ಲಿದ್ದಾರೆ ಅಂತೆಲ್ಲ ಬಿಲ್ಡಪ್ ಕೊಡ್ತಾ ಇದ್ರಿ, ಅದೆಲ್ಲ ಬೂಸಿನ.
ಯಾರನ್ನ ನಂಬ್ತೀರಾ ಬಾಸು? ಎದುರುಗಡೆ ಎಲ್ಲ ಚೆನ್ನಾಗೇ ಇರ್ತಾರೆ, ಬ್ಯಾಕಲ್ಲಿ ಆಟ ಆಡ್ಬಿಡ್ತಾರೆ.
ಪಾಗಲ್ದು ಓವರ್ ಆಯ್ತು ಅನ್ಸ್ತಾ ಇಲ್ಲ?
ಅನ್ಸೋದೇನೋ ಓವರ್ರೆ.
ಇವತ್ತು ಅವನಿಗೆ ಡೀಲ್ ಫಿಕ್ಸ್ ಮಾಡಿದ್ದೀನಿ.
ಹೌದು, ಇದೇನು ಇದಕ್ಕಿದ್ದಂಗೆ ಫೀಲ್ಡಿಂಗ್ ಇಕ್ಕಾಯ್ತಾ?
ನನ್ನ ಎನ್ಕೌಂಟರ್ ಮಿಸ್ ಆದ ತಕ್ಷಣ ಹೆದರ್ಕೊಂಡು ಊರು ಬಿಟ್ಬಿಟ್ಟಿದ್ದಾನೆ. ಕೋಲಾರ ಹತ್ರ ಯಾವುದೋ ಹಳ್ಳಿಯಲ್ಲಿ ಸೆಟ್ಲ್ ಆಗಿದ್ದಾನಂತೆ. ಆದ್ರೆ ಅವನ್ ಬ್ಯಾಡ್ ಟೈಮು. ನಮ್ ಜಾಕ್ಸನ್ ಕುಮಾರಂದು ಅದೇ ಊರು. ಅಲ್ಲಿರೋ ಹುಡುಗರೆಲ್ಲ ಎರಡು ಫುಲ್ ಬಾಟ್ಲಿಗೆ ಸೆಟ್ ಆಗ್ಬಿಟ್ಟಿದ್ದಾರೆ. ಇವತ್ತು ಪಾಗಲ್ ಪಕ್ಕಾ ಫಿಕ್ಸು.
ಇರೋ ಕೇಸ್ಗಳಿಂದಾನೇ ಈಚೆ ಬಂದಿಲ್ಲ, ಈ ಗ್ಯಾಪಲ್ಲಿ ಹೊಸ ಟೆನ್ಷನ್ ಬೇಕಾ ಕೇಳಿ ಅಣ್ಣ ಅವನ್ಗೆ.
ಏ ಚಿಟ್ಟೆ, ಅವ್ನ್ ನನಗೆ ಹೊಡಿತೀನಿ ಅಂದ್ರೆ ಬಿಟ್ಬಿಡ್ತಾ ಇದ್ದೆ. ಒಂದ್ ಪಕ್ಷ ನನಗೆ ಹೊಡೆದಿದ್ರು ಬಿಟ್ಬಿಡ್ತಾ ಇದ್ದೇನೋ. ಆದ್ರೆ ಪ್ರಿಯನ್ ಮೇಲೆ ಆಸಿಡ್ ಹಾಕ್ತೀನಿ ಅಂತ ಒಂದೇ ಒಂದ್ ಲೈನ್ ಬಿಟ್ಟ ನೋಡು, ಅವನ್ ಲೈಫಲ್ಲೇ ಮೇಜರ್ ಮಿಸ್ಟೇಕ್ ಅದು.
ಆಗ್ತೀನಿ ಅಂದ, ಹಾಕ್ಲಿಲ್ವಲ್ಲ? ಎದುರ್ಸ ಕೇಳಿರ್ಬೋದು.
ಹೆದರ್ಸಕ್ಕೆ ಹೇಳಿರೋದು. ನಾನ್ ಪ್ರಿಯನ್ ವಿಷಯಕ್ಕೆ ಹೆದರ್ಕೊಂತೀನಿ ಅಂತ ಗೊತ್ತಿದ್ದು ಹೇಳಿರೋದು. ಗಾಬರಿ ಬೀಳ್ಲೇಬೇಕು. ಲೊಬ್ಬುಸ, ಎತ್ತೋ ಗಾಡಿ, ರಾತ್ರಿ ಒಳಗೆ ಕೋಲಾರಲ್ಲಿರ್ಬೇಕು, ಟ್ರಾಫಿಕ್ ಜಾಸ್ತಿ.
ಹಲೋ, ಆಗ್ತಾವ್ರ? ಬಂದೆ ಬಂದೆ ಅಣ್ಣ. ನಮ್ ಚಿಕ್ಕಪ್ಪನ ಮಗ ದುಶಾಸನ್ ಪಾಲ್ಟ್ ಹಾಕವನೆ, ನೆಂಟ್ರೆಲ್ಲ ಬಂದವ್ರಂತೆ, ಹೋಗಿ ಮುಯ್ಯಾಕ್ ಬಂದ್ಬಿಡ್ಲಾ?
ಏನ್ ಡಾರ್ಲಿಂಗ್ ನಿನ್ ರೋದ್ನೆ, ಇಲ್ಲೇ ಸೀರೆ ಸೆಳಿತಾವನೆ ದುಶ್ಯಾಸ್ನ, ಇವನ್ಗೆ ಮುಯ್ಯಾಕೋ.
ಅಣ್ಣ ಸದ್ಯ ಚಿಕ್ಕಪ್ಪನ ಮಗ ಕಣಣ್ಣ, ಹೋಗ್ದಿರ ಬೇಜಾರ್ ಮಾಡ್ಕೋತಾರೆ.
ಹೋಗ್ ಸಾಯಿ, ಬರ್ತಾ ಒಂದ್ ಕ್ವಾರ್ಟರ್ ಸಿಕ್ಕಿದ್ರೆ ಎತ್ತಾಕೊಂಬಾ.
ಆಯ್ತಣ್ಣ, ಚಟ್ನೆ ಹೋಗಿ ಪಟ್ನೆ ಬಂದ್ಬಿಡ್ತೀನಿ.
ಯಾರ್ಯಾರವರು?
ಒಬ್ನೇ ಫುಲ್ಲು.
ಟೈಟಾ? ತಗೋ, ಒಂದು ವಾರ ಯಾರ ಕಣ್ಗೂ ಕಾಣಿಸ್ಕೋಬೇಡ, ಊರ್ ಬಿಟ್ಬಿಡು.
ಆಯ್ತು ಆಯ್ತಣ್ಣ.
ಅನಿ.
ಬೇಡ ಡಾರ್ಲಿಂಗ್, ನಾ ಫೀಲ್ಡ್ ಬಿಟ್ಬಿಟ್ಟಿದ್ದೀನಿ, ಹಳ್ಳಿಲ್ ಸೆಟ್ಲು, ಜಮೀನು ಹುಡುಕ್ತಾ ಇದ್ದೀನಿ. ಲೈಫಲ್ಲಿ ನಿನ್ ತಂಟೆಗೆ ಬರಲ್ಲ ಡಾರ್ಲಿಂಗ್, ನಾನು ರೌಡಿ ಅಲ್ಲ, ರೈತ.
ಔಟಾ?
Wash out.
ಹೀಗೆ ದಾರುಣವಾಗಿ ಕೋಲಾರ ಸಮೀಪದ ರಾವುತನಹಳ್ಳಿಯಲ್ಲಿ ಕುಖ್ಯಾತ ರೌಡಿ ಶ್ರೀನಿವಾಸ್ ಅಲಿಯಾಸ್ ಪಾಗಲ್ ಸೀನಾ ಕೊಲೆಯಾಗುತ್ತಾನೆ. ಅವನನ್ನು ಕೊಂದ ಪಾತಕಿಗಳು ನಮ್ಮ ತಂಡವನ್ನು ಅವರಿದ್ದ ಸ್ಥಳಕ್ಕೆ ಕರೆಸಿಕೊಂಡು ಹೇಳಿದ್ದಿಷ್ಟು.
ಅನಿಲ ಅನಿಲ ಒಬ್ನೇ ಬಾಸು ಬೆಂಗಳೂರ್ಗೆ, ಯಾವನು ಮಾತಾಡಂಗಿಲ್ಲ.
ಯಾವನ್ನಾದ್ರೂ ಲಡತ್ ನಿಂತ್ಕೊಂಡ್ರೆ ಮಕ್ಕ ಮೂತಿ ನೋಡಲ್ಲ, ಮೂಟೆ ಕಟ್ ಕಳಿಸ್ತಾ ಇರ್ತೀವಿ. ಬಾಗಲ್ಗಾಗಿದ್ ಗತಿನೇ ಆನಂದ್ ಮಕ್ಳಿಗಾಗೋದು, ಹುಷಾರ್.
ಅರೆ ಅಮ್ಮ, ಕೇಳಿಸ್ಕೊಂಡೆ ಅಲ್ಲ, ಅವರೇ ಎಲ್ಲರಿಗೂ ಎಚ್ಚರಿಕೆ ಮಾಡ್ತಾ ಇದ್ದಾರೆ, ಅವ್ರ ತಂಟೆಗೆ ಬರಬೇಡಿ ಅಂತ. ನಿನಗೆ ಯಾಕೆ ಇವನು ಸಾಬರಿ?
ಇಲ್ಲ ಸರ್, ಅವನ್ ತುಂಬಾನೇ ಒಳ್ಳೆಯವನು.
ನೋಡಿದ್ವಿ ಅಲ್ಲ, ಒಂದು ಜೀವನ ತೆಗೆದನ್ನ ಒಳ್ಳೆಯವನು ಅನ್ನೋಕೆ ನಿನಗೆ ಮನ್ಸಾರ ಯಾಕೆ ಬರ್ತದೆ? ಹಾ,
ಸಾರಿ ಸರ್, ಬಟ್ ನಾನು ಟ್ವೆಂಟಿ ಇಯರ್ಸ್ ಇಂದ ಅವನು ನೋಡ್ತಿದ್ದೀನಿ. I don't know why he's behaving like this. There has to be some reason. Otherwise he's a gem of a person by heart.
ಅರೆ ಅಮ್ಮ, I don't believe it. ಒಳ್ಳೆ ಹೃದಯ ಇದ್ದಿದ್ರೆ ಒಳ್ಳೇದು ಹಾಳಾಗಿ ಹೋಗಲಿ, ಹೃದಯ ಇರೋ ಯಾರಾದ್ರೂ ಕೊಲೆ ಮಾಡಿ ಈ ರೀತಿ ಕ್ರೂರಿ ಆಗ್ತಾರ? ಹಾ, ನೋಡಮ್ಮ, ನಿನ್ನ ಬಗ್ಗೆ ನನಗೆ ಹೆಮ್ಮೆ ಇದೆ. ಸಾಮಾನ್ಯ ಪೇದೆ ಮಗಳು ಈ ರೀತಿ ದೊಡ್ಡ ಅಚೀವ್ಮೆಂಟ್ ಮಾಡಿರೋದು ಹ್ಯಾಟ್ಸ್ ಆಫ್. ನ್ಯಾಷನಲ್ ಲೆವೆಲ್ ಹೆಸರು ಮಾಡಿರೋ ನೀನಲ್ಲಿ, ಇವತ್ತು ನಾಳೆ ಡೆಡ್ ಬಾಡಿ ಬೀದಿ ಹೆಣಾಗೋ ಅವನಲ್ಲಿ. ಬೇಡಮ್ಮ, ರಿಕ್ವೆಸ್ಟ್ ಮಾಡ್ತೀನಿ, ಕ್ರಿಮಿನಲ್ಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಿನ್ನ ಸಾಧನೆ ಬಗ್ಗೆ ಗಮನ ಕೊಡು, ಇನ್ನು ಎತ್ತರಕ್ಕೆ ಬೆಳಿ.
ಈ ಅನಿಲ ಮಾಮೂಲಿ ರೌಡಿಗಳ ತರ ಕೊಲೆ ಸುಲಿಗೆ ಮಾತ್ರ ಅಲ್ಲ, ಜೊತೆಗೆ ಸಿನಿಮಾ ರೌಡಿಗಳ ತರ ಮ್ಯಾಡ್ ಲವ್ ಬೇರೆ ಮಾಡ್ತಾನೆ. ಇವನ್ ಪ್ರೀತಿ ಮಾಡ್ತಿರೋ ಆ ಪುಣ್ಯಾಕಿತ್ತಿ ಹೆಸರು ಕೇಳಿದ್ರೆ ನೀವು ಬೆಚ್ಚ ಬೀಳೋದ್ರಲ್ಲಿ ಸಂದೇಹನೇ ಇಲ್ಲ. ಈ ಅನಿಲನ್ ಪ್ರೇಯಸಿ ಬೇರೆ ಯಾರೂ ಅಲ್ಲ, ಇವತ್ತು ಬಾಲಿವುಡ್ ನಲ್ಲಿ ಸ್ಟಾರ್ ಆಗಿ ಮಿಂಚ್ತಾ ಇರೋ ನಮ್ಮ ಬೆಂಗಳೂರಿನ ಹುಡುಗಿ ಪ್ರಿಯಾಂಕಾ.
ಏನ್ ದಿವ್ಯಾ ಇದೆಲ್ಲ? ಟಿವಿಲಿ ಯಾಕೆ ಏನೇನೋ ಈ ಬುಲ್ಶಿಟ್ ಎಲ್ಲ ತೋರಿಸ್ತಾ ಇದ್ರು?
ಬುಲ್ಶಿಟ್ ಅಲ್ಲ ಅದು, ಸತ್ಯ.
ಅಂದ್ರೆ ಅನಿಲನ್ನ ಲವ್ ಮಾಡ್ತಾ ಇದ್ನಾ?
ಪ್ರಾಣಕ್ಕಿಂತ ಜಾಸ್ತಿ.
ಮತ್ತ್ಯಾಕ್ ಯಾವತ್ತೂ ನನ್ ಮುಂದೆ ಹೇಳಿಲ್ಲ?
ಹೇಳಿದ್ರೆ ನೀನೆಲ್ಲಿ ನೊಂದ್ಕೋತೀಯ ಅಂತ ಭಯ. ನಿನ್ ಮನ್ಸಿಗೆ ಸ್ವಲ್ಪ ಕೂಡ ನೋವು ಮಾಡಕ್ ಇಷ್ಟ ಇರ್ಲಿಲ್ಲ ಅವನ್ಗೆ. ಹ್ಮ್, ಹುಚ್ಚ ಕಣೆ ಅವನು.
ನನ್ಗೇನು ಅರ್ಥ ಆಗ್ತಿಲ್ಲ ದಿವಿ, ನಾನ್ ಕನ್ಫ್ಯೂಸ್ ಆಗ್ತಿದ್ದೀನಿ. ಅನಿ ನನ್ನನ್ ಲವ್ ಮಾಡಕ್ಕೂ ಅವನಿವತ್ ತಲುಪಿರೋ ಈ ಸ್ಥಿತಿಗೂ ಏನ್ ಸಂಬಂಧ?
ನೀನ್ ಬಾಂಬೆಗೆ ಹೋಗೋದು ಅವನಿಗೆ ಸ್ವಲ್ಪ ಕೂಡ ಇಷ್ಟ ಇರ್ಲಿಲ್ಲ. ಅವತ್ ನೀನ್ ಹೊರಟ್ಬಿಟ್ಯಲ್ಲ, ಆ ಟೈಮ್ಗೆ ನಮ್ಮ ಅಣ್ಣ ಮೋಹನನ್ ಕೊಲೆ ಆಯ್ತು.
ಇಡೀ ಕ್ವಾರ್ಟರ್ಸ್ ಭಯದಲ್ಲಿ ಮುಳುಗ್ತು. ಮನೆಯಿಂದ ಹೊರಗ್ ಬರಕ್ಕೂ ಎಲ್ಲ ಹೆದರ್ತಿದ್ರು. ಎಲ್ಲ ಅನಿಲಿಂದಾನೇ ಆಗಿದ್ದು. ಅವನ್ ಪ್ರಿಯಂಗೋಸ್ಕರ ರೌಡಿಗಳನ್ನ ಎದುರು ಹಾಕೊಂಡ ಅಂತ ಗುಟ್ಟಾಗ್ ಮಾತಾಡೋಕ್ ಶುರು ಮಾಡಿದ್ರು. ಅನಿಲ್ ಜೊತೆ ಸೇರ್ಬೇಡಿ ಅಂತ ಎಲ್ರ ಮನೇಲೂ ಸ್ಟ್ರಿಕ್ಟ್ ಆಗಿ ಆರ್ಡರ್ ಆಯ್ತು. ಇಷ್ಟ್ರಲ್ಲೇ ಅನಿಲ್ನ ಕೊಂದ್ ಹಾಕ್ತಾರೆ ಅಂತ ಇಡೀ ಏರಿಯಾ ತುಂಬಾ ಸುದ್ದಿ ಹರಡ್ತು.
ಬಿಡಲ್ಲ ಕಣೋ, ಅವ್ರು ನನ್ನ ಬದುಕಕ್ ಬಿಡಲ್ಲ.
ಕಾಂಪೌಂಡ್ ದಾಟ್ಲಿ ಅಂತ ಕಾಯ್ತಾವ್ರೆ. ಎರಡು ದಿನ ಕಾದು ಒಳಗಡೆ ನುಗ್ಗಿದ್ರು ನುಗ್ಬೋದು.
ಅನಿ, ತಿರ್ಗಾ ನಿಮ್ಮ ಅಪ್ಪನ್ ಕರ್ಕೊಂಡೋಗಿ ತಪ್ಪಾಯ್ತು ಅಂತ ಕೇಳಿ ಕಾಂಪ್ರೋ ಆದ್ರೆ?
ಬೇಕಾದ್ರೆ ಪ್ರಿಯಾಂಕ್ ಫೋನ್ ಮಾಡಿ ಅವಳ ಕೈಯಲ್ಲೇ ಹೇಳಿಸ್ತೀನಿ. ಪ್ಲೀಸ್ ಕಾಂಪ್ರಮೈಸ್ ಆಗು ಅನಿ. ಅಣ್ಣನ್ ಕಳ್ಕೊಂಡೆ, ನಿನ್ನೂ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ.
ರೇ ಸಿಸ್ಟರ್, ದಯವಿಟ್ಟು ಕಣ್ಣಲ್ಲಿ ಮಾತ್ರ ನೀರ್ ಹಾಕ್ಬೇಡ್ರಿ. ನೀವ್ ಹೆಣ್ಮಕ್ಳು ಸುಸ ಒಂದೇ ಒಂದ್ ತೊಟ್ಟು ಕಣ್ಣೀರು ಅಂಡರ್ವರ್ಲ್ಡ್ ಅಲ್ಲಿ ಲೀಟರ್ ಗಟ್ಲೆ ರಕ್ತ ಹರಿಸ್ಬಿಡ್ತದೆ.
ಸರಿ, ಈಗ ನಿನ್ ಡಿಸಿಷನ್ ಏನಪ್ಪಾ?
ಪಾಗಲ್ ಗ್ಯಾಂಗಾಗಿ ಯಾರು ದುಶ್ಮನ್ಗಳಿಲ್ವಾ?
ಯಾಕಿಲ್ಲ, ಹಳೆ ಪಂಟ್ರು ಗಡಾರಿ ಮಜಾ ಜೈಲಲ್ಲಿ ಕುತ್ಕೊಂಡು ಬಾಯ್ ಬಾಯ್ ಬಡ್ಕೋತಾವನೆ. ಯಾವನಾದ್ರೂ ಸಾತ್ ಕೊಟ್ರು ಪಾಗಲ್ ಗ್ಯಾಂಗ್ನ ತೀರ್ಸ್ಬಿಡ್ತೀನಿ ಅಂತ. ಒಬ್ನು ಮುಂದೆ ಬರ್ತಾ ಇಲ್ಲ.
ಅವನ್ನ ನಂಗೆ ಮೀಟ್ ಮಾಡ್ಸು.
ಏನಂದೆ ನಿನ್ನ?
ಹ್ಮ್, ನಡಿ ಈಗ್ಲೇ.
ಏ ಒಂದ್ಸಲ ಯೋಚನೆ ಮಾಡು ಬಸ್ಸು.
ಎಲ್ಲ ಮಾಡಾಯ್ತು ಬಾಬಾ.
ಅಣ್ಣ, ಅಣ್ಣ,
ಅನಿ, ಅನಿ, ನಿಮ್ಮಿ, ಇವ್ ನೀನೇನಾದ್ರೂ ಮಾಡ್ಕೋತಾನ್ ಕಣೆ.
ದಿವಿ ರಾತ್ರಿ ಮೂರ್ ಸಲ ಜೋರಾಗಿ ಕಿರ್ಚ್ಕೊಂಡು ಎದ್ಬಿಟ್ಟ. ಬೆಳಗಿನ ಜಾವ ಪ್ರಿಯಾ ಪ್ರಿಯಾ ಅಂತಿದ್ದ. ಅವನ್ ತುಂಬಾ ಹೆದರ್ಕೊಂಡ್ಬಿಟ್ಟಿದ್ದಾನ್ ಕಣೆ.
ಹೆದರ್ಕೊಂಡ್ಮೇಲೆ ಕ್ಷಮೆ ಕೇಳ್ಬೇಕು ತಾನೆ. ಕೇಳ್ಸಕ್ಕ ಬಿತ್ರಿಯಲ್ಲಿದ್ದಾಳೆ.
ಏನೇ ಆದ್ರೂ ನನ್ನ ಮಗ ಗಡಾರಿ ಒಳಗಿದ್ರು ರಾಯಲೆ ಹೊರಗಿದ್ರು ರಾಯಲೆ. ಅವನ್ ದರ್ಬಾರ್ ನೋಡು, ಅವನಿಗೆ ನಾವೇನೆ ಸುಳ್ಳು ಕಾಯಿಲೆ ಬರ್ಸಿ ಎಣ್ಣೆ ಊಹಿಸಿ ಕಾವು ಬೇರೆ ಕೊಡಿಸ್ಬೇಕು.
ಏನ್ ಧರ್ಮಕ್ಕೆ ಕೊಡಿಸ್ತೀರಾ? ಗೌರ್ಮೆಂಟ್ ಸಂಬಳಕ್ಕಿಂತ ಡಬಲ್ ಕೊಯ್ಕೊಂತೀರಾ?
ರೆಡ್ಡಿ,
ಇರೋ ನಿಮಿಷ. ಭಯ್ಯ ಭಯ್ಯ, ಬೂಸನ್ ಫ್ರೆಂಡ್ಸು ಅದೇ ಪ್ರಾಬ್ಲಮ್ ಅಂತ ಹೇಳಿದ್ನಲ್ಲ.
ಸರಿ ಒಳಗ್ ಕೂರ್ಸು.
ಬೂಸಾ ಬನ್ರೋ.
ಏನಪ್ಪ ನಿನ್ ಪ್ರಾಬ್ಲಮು?
ಸರ್, ನಾನು ಬದುಕಬೇಕು ಸರ್.
ಇದೇನೋ ಸಾರು ಗಿರು ಅಂತವನೇ, ಮಚ್ಚ ಮುಟ್ಟವನೋ ಇಲ್ವೋ?
ಅಣ್ಣ, ಬಬ್ಲುನ್ ಸ್ಕ್ರಾಪ್ ಮಾಡಿದ್ ನಾವು ಮೂವರೇ ಅಣ್ಣ.
ಓ ಪರವಾಗಿಲ್ಲ, ಒಳ್ಳೆ ರೆಕಾರ್ಡೇ ಐತೆ. ಸರಿ, ಈಗ ನಿನ್ನ ಬದುಕ್ಬೇಡ ಅಂತಿರೋದು ಯಾರಪ್ಪ?
ಪಾಗಲ್ ಸೀನಿನಿಂದ ಸ್ಟಾರ್ಟ್ ಆಯ್ತು.
ಮಾಪಿ ಗೌಡನ್ ತಕ ಹೋಗಿ ನಿಂತೈತೆ.
ಹ್ಮ್ ಹ್ಮ್
ಹೋಗಿ ಹೋಗಿ ಆ ಕಿರಾತಕರನ್ನ ಎದುರಾಕೊಳ್ಳೋದು ಸಿಟಿ ವೀರಪ್ಪನ್ಗಳವರು.
ಗುರು, ಬೆಜ್ಜಾನ್ ರೌಂಡಿಂಗ್ಸ್ ಆಗ್ತವ್ರೆ, ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಸರಿ, ಯಾವ್ದಾರ ಒಂದು ವಿಕೆಟ್ ಡೌನ್ ಮಾಡ್ಬಿಡಿ, ಒಂದ್ ಲೆವೆಲ್ಗೆ ಎದುರ್ತಾರೆ. ಐತೇನಪ್ಪಿ ಮೀಟ್ರು? ಎತ್ತಿಯಪ್ಪ ಆಗಲ್ಲ?
ಸಪೋರ್ಟ್ ಮಾಡ್ತೀರಾ?
ಆಯ್ತು ಮಾಡೋಣ. ಅಲ್ಲ, ಎತ್ತದೆತ್ತಿಯ ಆ ಮಾಪಿನೇ ಎತ್ಬಿಡು.
ಮಾಫಿನಾ? ಅವ್ರನ್ನ ಯಾಕೆ?
ಏ ದಡ್ಡ, ಅವನ್ ದುಡ್ಡು ಅವನ್ ಸಾತು ಇವಿರೋದಕ್ಕೇನೆ ಈ ಜೂನಿಯರ್ ಜುಟ್ಟುಗಳೆಲ್ಲ ಅಷ್ಟೊಂದು ಜೋಸಲ್ಲಿ ಮೆರಿತಾ ಇರೋದು. ದೊಡ್ಡ ತಲೆ ತೆಗೆದ್ರೆ ದೊಡ್ಡ ಹೆಸರು ಬರ್ತದೆ, ನಿನ್ ಲೈಫು ಸೇಫ್ ಆಯ್ತದೆ.
ನನಗತ್ರ ಯಾವ ಇಂಟ್ರೆಸ್ಟು ಇಲ್ಲ ಸರ್.
ಇಂಟ್ರೆಸ್ಟಿಕ್ ಮಾಡಕ್ಕೆ ಇದೇನು ಇಂಜಿನಿಯರ್ ಕೆಲ್ಸನ? ತಾಕತ್ತಿದ್ರೆ ಸಾಕು.
ಅದಿದೆ, ಆದರೆ ಮಾಫಿಗೌಡ್ರು ಪಾಪ.
ಪಾಪ ನೋಡು, ನೀನ್ ಎಳ್ಸು ಅಂತ ಇದ್ರಲ್ಲೇ ಗೊತ್ತಾಯ್ತದೆ. ಇದು ಕುದುರೋ ಕೇಸಲ್ಲ, ನಿನ್ ಹೊಲ್ಟ್ ನಡಿ.
Sir please, sorry please sir, ನನಗೆ ಯಾರೂ ಪರಿಚಯ ಇಲ್ಲ. ಅವ್ರು ಅಕಸ್ಮಾತ್ ನಂಗೇನಾದರೂ ಮಾಡಿಬಿಟ್ರೆ, ನನಗೆ ಮಾಡಿದ್ರು ಪರವಾಗಿಲ್ಲ ಸರ್, ಆದರೆ ನಮ್ಮ ಮನೆಯವ್ರಿಗೇನಾದರೂ ಮಾಡಿಬಿಟ್ರೆ
ಮಾಡೇ ಮಾಡ್ತಾರಮ್ಮ, ಅವ್ರಿಗೆ ಗುನ್ನಿ ಸಿಕ್ಕಾದ್ಮೇಲೆ ಮುಗೀತು. ಈಗ ಪಾಗೆಲ್ಲ ಎತ್ತಿತ್ಯಾ ಅನ್ಕೊಳ್ಳೋಣ, ಅವನ್ ಗ್ಯಾಂಗಲ್ಲ ಅವನ್ತರ ಚಿಲ್ಟು ಪುಲ್ಟುಗಳು ಎಷ್ಟು ಜನ ಇಲ್ಲ.
ಸಿಕ್ಕಾಪಟ್ಟೆ.
ಅವರಲ್ಲಿ ಒಬ್ಬ ಡಿಸೈಡ್ ಮಾಡಿದ್ರು ಸಾಕು, ನೀನ್ ಡಿಸೈಡ್ ಆಯ್ತ್ಯಾ, ತಿರ್ಗಾ ರಿಸ್ಕು. ಅದೇ ಮಾಪಿನ ಎತ್ತಿದ್ರೆ ನಿನ್ ಲೆವೆಲ್ಲು ದೊಡ್ಡದಾಯ್ತದೆ, ಜುಟ್ಟುಗಳು ನಿನ್ ಟಚ್ ಮಾಡಕ್ಕೂ ಹೆದರ್ಕತ್ತಾರೆ. ಅರ್ಥ ಆಯ್ತಾ ಲಾಜಿಕ್ಕು? ಸರಿ, ದುಡ್ಡು ಹುಡುಗರನ್ನ ನಾನು ಫಿಡ್ ಮಾಡ್ತೀನಿ, ನೀ ಡೀಲ್ ಕ್ಲೋಸ್ ಮಾಡ್ಬಿಡು. ಏನೇ ಆಗ್ಲಿ ಭಯ ಮಾತ್ರ ಬೀಳಕ್ಕೋಬೇಡ, ಬ್ಯಾಕ್ಗ್ರೌಂಡಲ್ಲಿ ನಾನು ಇರ್ತೀನಿ.
ಆಯ್ತಣ್ಣ.
ಬುಸ, ನಿಂಗೆ ರಿಂಗ್ ಹಾಕ್ತೀನಿ.
ಸರಿ ಅಣ್ಣ.
ಬಂದ. ಎಲ್ಲಲ್ಲ ಮಿಕ್ಕದೈಕ್ಳು?
ಅಣ್ಣ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿರ್ಬೇಕಣ್ಣ.
ಬಾಯ್, ಹುಡುಗರು ಯಾರು ಇದ್ದಂಗಿಲ್ಲ.
ಟೈಮ್ ಬಂತು ಮಾಫಿಗೆ. ಹುಡುಗರನ್ನ ಆಮೇಲೆ ಅಟ್ಯಾಕ್ ಮಾಡಕ್ಕೆ ಹೇಳು.
ಹಲೋ ಗೆಳೆಯರೇ, ಎಲ್ಲಿದ್ದೀರಿ? ಓಹೋ, ಹಳೆ ಸ್ನೇಹಿತರ ಕಾರ್ಮೇಲೆ ಬರ್ದೇ ಇರೋಕ್ಕಾದದ? ಬಂದೆ ಬಂದೆ, ಅಲ್ಲೇ ಇರಿ. ಲೇ ಮಗ, ನನ್ನ ಕ್ಲಾಸ್ಮೇಟ್ ಮಂಜುನಾಥ್ ರೆಡ್ಡಿ ಅಂತ ಇಲ್ಲೇ ಒಳಗಡೆ ಕುಂತವನೆ, ಹೋಗಿ ಕಾಪಿ ಕುಡ್ಕೊಂಬರ್ವಾ ಬಾ.
ಅಣ್ಣ ಆಯ್ತಣ್ಣ.
ನಮಸ್ಕಾರ ಅಣ್ಣ.
ಯಾರೋ ಕಂದ? ಓ, ನಂಜುಂಡ ಸ್ವಾಮಿ ಮಗ.
ತಪ್ಪಾಯ್ತಣ್ಣ.
ತಪ್ಪಾಯ್ತು ಅಂತ ತಪ್ಪಿರೋದ್ ಬಿಟ್ಟು ನಿಗರಾಡಿದ್ರೆ ಬುಟ್ಟವ ಐಕ್ಳು ಪೆಟ್ಟವೆ, ಪೆಟ್ಟಿಸ್ಕೊಳ್ಳಿ.
ಇಲ್ಲ ಅಣ್ಣ, ಇನ್ಮೇಲೆ ಹಂಗೆಲ್ಲ ಆಗಲ್ಲ.
ಹೆಂಗ್ ನಂಬುದು?
ನೀವು ನಂಬೇಡಿ, ನಾವೇ ನಂಬಿಸ್ತೀವಿ.
ಏನ
ನಿಮ್ಮ ಹಣೆ ಬರಗಳು ಎಕ್ಕುಟ್ಟೋಗ್ತಿರೋದನ್ನ.
ಏನ್ರೋ ಏನ್ರೋ ಇದು? ಬೇಡ ನನ್ಗೇನು ಬೇಡ, ಬೇಡ,
ಅಣ್ಣ.